ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ನಲವತ್ತೊಂದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ತೆರಡನೇ ಅಧ್ಯಾಯವನ್ನು ಶುರು ಮಾಡೋಣ. ಏನಾಗಿದೆ ನಿನಗೆ? ನಿನ್ನ ಈ ಯೋಚನೆಗಳಿಗೆ ಕಾರಣ ಏನು ಹೇಳು ಆದಿ, ಪ್ಲೀಸ್. ಯಾವುದನ್ನು ಮುಚ್ಚಿಡಬೇಡ. ಆಫೀಸ್ನಲ್ಲಿ ಏನಾದರೂ ಸಮಸ್ಯೆನಾ? ನನ್ನ ಹತ್ರ ಹೇಳ್ಕೊ, ಇಬ್ಬರೂ ಸೇರಿ ಅದೇನೇ ಇರಲಿ ಸಾಲ್ವ್ ಮಾಡೋಣ ಎಂದನು ದೀಪಾಂಶು. ಅವನ ಮಾತು ಕೇಳಿ ದೀಪು ಹತ್ರ ಎಲ್ಲ ವಿಷಯ ಹೇಳ್ಕೊಂಡ್ರೆ ಹೇಗೆ ಎಂದು ಯೋಚಿಸಿದ ಆದಿತ್ಯ. ಈಗಲೂ ಅದೇನು ಯೋಚನೆ ಮಾಡ್ತಾ ಇದ್ದೀಯಾ? ನನ್ನ ಹತ್ರ ಹೇಳ್ಬೇಕು ಬೇಡವೋ ಅಂತನಾ ಎಂದ ಆದಿಯ ಮುಖದ ಭಾವನೆಗಳನ್ನು ಗಮನಿಸಿದ ದೀಪಾಂಶು. ಹಾಗೇನಿಲ್ಲ ದೀಪು ಎಂದು ತನ್ನ ಆಫೀಸ್ ಕೆಲಸ ವಹಿಸಿಕೊಂಡಾಗಿನಿಂದ ತನ್ನ ಗಮನಕ್ಕೆ ಬಂದಿರೋ ಎಲ್ಲ ವಿಷಯಗಳನ್ನು ದೀಪು ಬಳಿ ಹೇಳಿಕೊಂಡನು ಆದಿತ್ಯ. ಆದಿ ಹೇಳಿದ ಮಾತುಗಳನ್ನು ಕೇಳಿ ನಿಂತ ನೆಲ ಕುಸಿದ ಅನುಭವವಾಯಿತು ದೀಪಾಂಶುವಿಗೆ. ಇದೇನು ಹೇಳ್ತಾ ಇದ್ದೀಯಾ ಆದಿ? ನಮ್ಮ ಕಂಪ್ನಿಲಿ ಇಷ್ಟೊಂದು ಅನ್ಯಾಯ ನಡೆದಿದೆ ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕಾಗ್ತಿಲ್ಲ. ಈ ವಿಷಯ ಕೇಳಿ ನನಗೇ ಇಷ್ಟು ಕಷ್ಟ ಆಗ್ತಿದೆ. ಅಪ್ಪ ದೊಡ್ಡಪ್ಪ ಹೇಗೆ ತಡ್ಕೋತಾರೆ? ಅಂದಹಾಗೆ ಈ ವಿಷಯ ಅತ್ತೆ ಗೊತ್ತಾ? ಇಷ್ಟು ವರ್ಷ ಅವರೇ ತಾನೇ ಆಫೀಸ್ ನೋಡ್ಕೋತಾ ಇದ್ದಿದ್ದು ಅಂತ ಕೇಳಿದ್ದ. ಇಲ್ಲ ದೀಪು, ಇದ್ರ ಬಗ್ಗೆ ಅತ್ತೆಗೆ ಏನೂ ಗೊತ್ತಿಲ್ಲ. ಅತ್ತೆನ ಆ ಆಡಿಟರ್ ಮ್ಯಾನೇಜರ್ ಇಬ್ಬರೂ ಸೇರಿ ಚೆನ್ನಾಗಿ ಯಾಮಾರಿಸಿದ್ದಾರೆ. ಪಾಪ ಅತ್ತೆ ನೋಡೋಕೆ ಒರಟ ಕಾಣಿಸ್ತಾರೆ, ಆದರೆ ಮಗುವಿನಂಥ ಮನಸ್ಸಿನವರು. ಅವರ ಒಳ್ಳೆತನನ ದುರುಪಯೋಗ ಮಾಡಿಕೊಂಡು ಹೀಗೆ ಮಾಡ್ತಿದ್ದಾರೆ. ಅದಕ್ಕೆ ನಾನು ಅತ್ತೆಗೆ ಏನು ವಿಷಯ ಹೇಳೋಕ್ಕೋಗ್ಲಿಲ್ಲ. ಆ್ಯಂಡ್ ನೀನು ಅಷ್ಟೇ ಈ ವಿಷಯನ ಯಾರ ಹತ್ರ ಕೂಡ ಹೇಳೋಕ್ಕೋಗ್ಬೇಡ ಎಂದ ಆದಿತ್ಯ. ಸರಿ ಆದಿ, ಯಾರ ಹತ್ರ ಕೂಡ ಹೇಳಲ್ಲ, ಆದರೆ ಆ ಮ್ಯಾನೇಜರ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂದ ದೀಪು ಮುಷ್ಟಿ ಬಿಗಿ ಮಾಡುತ್ತಾ. ನೋಡು, ಇದೇ ಕೋಪ ಬೇಡ ಅಂತ ಹೇಳೋದು. ಹೀಗೆ ನೀನು ಕೋಪದಲ್ಲಿ ಏನಾದರೂ ಮಾಡ್ತೀಯಾ ಅಂತಾನೆ ನಾನು ನಿನ್ನ ಹತ್ರ ಏನೂ ಹೇಳಿರಲಿಲ್ಲ. ಇದು ಕೋಪ ಮಾಡಿಕೊಂಡು ಕಿರ್ಚಾಡಿ ಮಾಡೋ ಕೆಲಸ ಅಲ್ಲ. ಸೈಲೆಂಟಾಗಿದ್ದು ಹಿಂದೆ ಯಾರ್ಯಾರಿದ್ದಾರೆ ಅಂತ ಪತ್ತೆ ಮಾಡಬೇಕು. ನಾನು ಇದನ್ನೆಲ್ಲ ನೋಡ್ಕೋತೀನಿ, ನೀನು ನಿನ್ನ ಕೆಲಸ ನೋಡ್ಕೊ. ಈಗ ಗೊತ್ತಾಯ್ತಾ ನಾನು ಯಾಕೆ ಸದ್ಯದ ಪರಿಸ್ಥಿತಿಲಿ ಎಲ್ಲೂ ಹೋಗಲ್ಲ ಅಂತ ಹಠ ಮಾಡಿದೆ ಅಂತ? ಇದನ್ನೆಲ್ಲ ಎಲ್ಲ ಹತ್ರ ಎಲ್ಲರ ಹತ್ರ ಬಿಡಿಸಿ ಹೇಳೋ ಹಾಗೂ ಇಲ್ಲ. ಎಲ್ಲರೂ ನನ್ನ ಮೇಲೆ ಬೇಜಾರು ಮಾಡ್ಕೊಳ್ಳೋ ಹಾಗಾಯಿತು ಎಂದ ಆದಿತ್ಯ ಬೇಸರದಲ್ಲಿ. ಹೋಗ್ಲಿ ಬಿಡು, ಉದ್ದೇಶ ಸರಿಯಾಗಿರುವಾಗ ಇವತ್ತು ಬೇಜಾರಲ್ಲಿರೋ ಎಲ್ಲರೂ ನಾಳೆ ಖುಷಿ ಪಡ್ತಾರೆ. ವಿಷಯ ಗೊತ್ತಾದ ಮೇಲೂ ಹೀಗೆ ಸೈಲೆಂಟಾಗಿರೋಕ್ಕಾಗುತ್ತಾ? ಆ ಮ್ಯಾನೇಜರ್ನ ಬಿಡಿಸೋ ರೀತಿಲಿ ಬಾಯಿ ಬಿಡಿಸಿದ್ರೆ ಆಯಿತು. ಅವನ್ಯಾಕೆ ಈ ಥರ ಎಲ್ಲ ಕೆಲಸಗಳನ್ನು ಮಾಡ್ದ? ಇದರಿಂದ ಯಾರಿದ್ದಾರೆ ಅನ್ನೋದನ್ನು ತಾನಾಗೆ ಬಾಯಿ ಬಿಡ್ತಾನೆ. ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋದು ಎಂದ ದೀಪಾಂಶು ಕೋಪದಲ್ಲಿ.
ದೀಪು, ಕೋಪದಲ್ಲಿ ಯಾವುದೇ ನಿರ್ಧಾರ ತಗೊಂಡ್ರೂ ತಪ್ಪಾಗುತ್ತೆ. ಅದು ಅಲ್ಲದೆ ಮ್ಯಾನೇಜರ್ ಮೇಲೆ ನಮಗಿರೋದು ಬರೀ ಅನುಮಾನ ಅಷ್ಟೇ. ಅವನೇ ಮಾಡಿರೋದಕ್ಕೆ ನಮ್ಮ ಹತ್ರ ಯಾವ ಸಾಕ್ಷಿನೂ ಇಲ್ಲ. ನಾನು ಈಗಾಗಲೇ ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ನಾವು ಹಾಗೆ ಮಾಡಿದ್ರೆ ಕಳ್ಳ ರೆಡ್ ಹ್ಯಾಂಡಾಗಿ ಸಿಗ್ತಾನೆ. You don't worry ಎಂದು ತಮ್ಮನಿಗೆ ಸಮಾಧಾನ ಮಾಡಿದ ಆದಿತ್ಯ. ಅದು ಆಗಲ್ಲ ಆದಿ ಎಂದು ಏನೋ ಹೇಳಲು ಹೋದ ದೀಪಾಂಶುವನ್ನು ತಡೆದ ಆದಿ, ನೀನು ಮೊದಲೇ ಕೋಪ ತಡೆಯಲ್ಲ ಅಂತಾನೆ ವಿಷಯ ನಿನ್ನ ಹತ್ರ ಹೇಳೋಕ್ಕೆ ನಾನು ಯೋಚನೆ ಮಾಡಿದ್ದು. ನೀನು ಕಾಮಾಗಿರು, I will manage this ಎಂದ ಆದಿತ್ಯ. ನಾನು ಅವನಿಗೆ ಏನೂ ಮಾಡಲ್ಲ, ಆದರೆ ಅವನ ಬಗ್ಗೆ ಇನ್ನೂ ತಿಳ್ಕೋಬೇಕಲ್ವಾ? ನಾನು ಅವನನ್ನು ಫಾಲೋ ಮಾಡಿದರೆ ಏನಾದರೂ ಮ್ಯಾಟರ್ ತಿಳ್ಕೋಬಹುದು ಅಂದ ದೀಪಾಂಶು. ನೀನು ಫಾಲೋ ಮಾಡಿದರೆ ಪಕ್ಕಾ ಅವನಿಗೆ ಅನುಮಾನ ಬರುತ್ತೆ. ಯಾಕಂದರೆ ನಮ್ಮ ಮನೇಲಿರೋರು ಅವನಿಗೆ ತುಂಬ ಚೆನ್ನಾಗಿ ಗೊತ್ತು. ಆವಾಗ ಅವನು ಈಸಿಯಾಗಿ ನಮ್ಮ ಕಣ್ಣಿಂದ ತಪ್ಪಿಸ್ಕೊಂಡು ಬಿಡ್ತಾನೆ. ಅದಕ್ಕೆ ನಾನು ಸಂತೋಷ್ ಹತ್ರ ಮಾತಾಡಿದ್ದೀನಿ, ಅವನು ಒಪ್ಕೊಂಡಿದ್ದಾನೆ. ಈಗ ನೀನು ಮಾಡಬೇಕಾಗಿರೋ ಕೆಲಸ ಏನಂದರೆ, ಸಂತೋಷ್ ನಿನ್ನ ಫ್ರೆಂಡ್ ಅಂತ ಹೇಳಿ ನಮ್ಮ ಆಫೀಸಲ್ಲೇ ಅವನಿಗೆ ಒಂದು ಕೆಲಸ ಕೊಡಿಸ್ಬೇಕು. ಹಾಗಂತ ಹೇಗಾದರೂ ಮಾಡಿ ಅಪ್ಪ ಮತ್ತು ಚಿಕ್ಕಪ್ಪ ಮತ್ತು ಅತ್ತೆನ ಒಪ್ಪಿಸ್ಬೇಕು. ನಾನು ಸಂತೋಷ್ನ ಹೈಯರ್ ಮಾಡಿಕೊಂಡ್ರೆ ಅವ್ರಿಗೆ ಅನುಮಾನ ಬಂದು ಅವನಿಂದ ಅಂತರ ಕಾಯ್ದುಕೊಳ್ತಾರೆ. ಸೊ ನೀನೇ ಏನಾದರೂ ಪ್ಲ್ಯಾನ್ ಮಾಡಿ ಸಂತೋಷ್ ನಮ್ಮ ಆಫೀಸ್ ಒಳಗಡೆ ಸೇರ್ಕೊಳ್ಳೋ ವ್ಯವಸ್ಥೆ ಮಾಡಬೇಕು ಎಂದ ಆದಿತ್ಯ. ನಾನು ಬೆಳಗ್ಗೆನೇ ಇದ್ರ ಬಗ್ಗೆ ಮಾತಾಡ್ತೀನಿ, ಎಲ್ಲ ಸರಿ ಹೋಗುತ್ತೆ. ಹ್ಯಾಪಿಯಾಗಿರು ಆದಿ, ನೀನು ಹೀಗೆ ಯಾವಾಗಲೂ ಸಪ್ಪೆ ಮುಖ ಮಾಡ್ಕೊಂಡಿದ್ರೆ ಅತ್ತಿಗೆ ಬೇಜಾರು ಮಾಡ್ಕೊಳ್ಳಲ್ವಾ ಎಂದ ದೀಪಾಂಶು. ಸರಿ, ತುಂಬ ಹೊತ್ತಾಯಿತು, ಬಾ ಮನೆಗೆ ಹೋಗೋಣ, ಸುಮಾ ಕಾಯ್ತಾ ಇರ್ತಾಳೆ ಎಂದನು ಆದಿತ್ಯ. ಇಬ್ಬರು ಮನೆಗೆ ಹೋದರು. ಟೆನ್ಷನ್ಸ್ ಸ್ವಲ್ಪ ಕಡಿಮೆ ಆಗಿದ್ರಿಂದ ಮಲಗಿದ ಕೂಡಲೇ ನಿದ್ರೆಗೆ ಜಾರಿದ ಆದಿ. ದೀಪಾಂಶು ಸಹ ಹೊಸ ಭರವಸೆ ಹೊತ್ತ ಭರವಸೆ ಹೊತ್ತ ಮುಂಜಾವಿನ ನಿರೀಕ್ಷೆಯಲ್ಲಿ ಮಲಗಿದ. ಆದರೆ ಅವನು ನಿರೀಕ್ಷೆ ಮಾಡದೇ ಇರುವ ತಲೆನೋವು ಎದುರಾಗುತ್ತದೆ ಎನ್ನುವುದು ವಿಧಿ. ನಾನೇನೋ ಸಿಲ್ವರ್ ಜುಬ್ಲಿ ಫಂಕ್ಷನ್ನಲ್ಲಿ ಅಂಶಿಕಾ ಮೇಲೆ ಇರೋ ಭಾವನೆಗಳನ್ನು ಅವಳ ಹತ್ರ ಹೇಳ್ಕೋಬೇಕು ಅಂದ್ಕೊಂಡಿದ್ದೀನಿ. ಆದರೆ ನನ್ನ ಕೈಲಿ ಅವರ ಎದುರು ಮಾತಾಡೋಕ್ಕಾಗುತ್ತಾ? I can't. ಇದು ನಿಜವಾಗ್ಲೂ ಆಗದೇ ಇರೋ ಕೆಲಸ. ಅವರ ಕಣ್ಣುಗಳನ್ನು ನೋಡಿದ ಕೂಡಲೇ ಆಡಬೇಕಾದ ಮಾತುಗಳೆಲ್ಲ ನಾ ಮುಂದು ತಾ ಮುಂದು ಎನ್ನೋ ಹಾಗೆ ಗಂಟ್ಲಲ್ಲೇ ಸೂಸೈಡ್ ಮಾಡಿಕೊಂಡು ಅವ್ರ ಮುಂದೆ ಮಾತು ಬರದ ಮೂಕ್ನಾಗ್ಬಿಡ್ತೀನಿ. ಅಷ್ಟು ಮ್ಯಾಗ್ನೆಟಿಕ್ ಪವರ್ ಇದೆ ಆ ಕಣ್ಣುಗಳಲ್ಲಿ. ಏನು ಮಾಡೋದು? ನನಗಂತೂ ಅವ್ರ ಮುಂದೆ ನಿಂತು ಮಾತಾಡೋಕೆ ಆಗಲ್ಲ. ಮನಸ್ಸಲ್ಲಿರೋದನ್ನೆಲ್ಲ ಟೈಪ್ ಮಾಡಿ ಅವರಿಗೆ ಇಮೇಲ್ ಮಾಡಿದ್ರೆ ಹೇಗೆ? ಅವ್ರ ಆಫೀಸ್ ಮೇಲ್ಸ್ ಚೆಕ್ ಮಾಡುವಾಗ ಓದ್ತಾರೆ ಎಂದುಕೊಂಡನು ಭವಿಷ್. ಒಂದು ಕಡೆಯಿಂದ ಅವನ ಮನಸ್ಸು ಐಡಿಯಾ ಡಬ್ಬಾ ಥರ ಇದೆ. ನೀನು ಬೆಸ್ಟ್ ಬಿಸ್ನೆಸ್ ಮ್ಯಾನ್ ಅನ್ನೋದು ಗೊತ್ತಿರೋದೆ. ಪ್ರೀತಿ ವಿಷಯದಲ್ಲಾದರೂ ಈ ಬಿಸ್ನೆಸ್ ಐಡಿಯಾಗಳನ್ನು ಬಿಟ್ಟು ಬೇರೆ ಆ್ಯಂಗಲಲ್ಲಿ ಯೋಚನೆ ಮಾಡು ಭವಿಷ್. ನೀನು ಮೇಲ್ ಮಾಡಿದರೆ ಯಾವುದೋ ಆಫೀಸ್ ಮೇಲಂತ ಎಲ್ರಿಗೂ ಫಾರ್ವರ್ಡ್ ಮಾಡಿದ್ರೂ ಮಾಡಿಬಿಡ್ತಾಳೆ ನಿನ್ನ ಹುಡುಗಿ ಅಂತ ಮನಸ್ಸು ಎಚ್ಚರಿಕೆ ಕೊಟ್ಟಿತ್ತು. ಅಯ್ಯೋ, ಈ ತಲೆಗೆ ಬರೀ ಬಿಸ್ನೆಸ್ ಐಡಿಯಾಗಳೇ ಬರೋದು. ಭವಿಷ್, ನಿಂಗೆ ಈ ಲವ್ ಗಿವ್ ಎಲ್ಲ ಬೇಕಿತ್ತಾ ಮಗನೇ? ನಾನು ಎಷ್ಟು ವಾರ್ನಿಂಗ್ ಮಾಡಿದ್ರೂ ನನ್ನ ಮಾತು ಕೇಳಲಿಲ್ಲ ನೀನು. ಈಗ ಅನುಭವಿಸು, ಹೇಗಿದ್ದೆ ನೀನು, ಹೇಗಾದೆ ಎಂದು ಇನ್ನೊಂದು ಕಡೆ ಬುದ್ಧಿ ಹೇಳ್ತಾ ಇತ್ತು. ಮನಸ್ಸು ಬುದ್ಧಿ ಎರಡರ ಹೊಯ್ದಾಟದಲ್ಲಿ ರೋಸಿ ಹೋದ ಭವಿಷ್, ನೀವಿಬ್ಬರು ನನ್ನ ಪಾಡಿಗೆ ನನ್ನ ಇರೋಕ್ ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಇಲ್ಲಿಂದ ಹೋಗ್ಬಿಡಿ ಎಂದ.
ಏನಾದರೂ ಮಾಡ್ಕೋ, ನಿನ್ನ ಹಣೆ ಹಣೆ ಬರಹ. ನಾನು ಹೇಳೋದು ಹೇಳಿದ್ದೀನಿ, ಇನ್ನು ನಿನಗೆ ಬಿಟ್ಟಿದ್ದು. ಒಂದಲ್ಲ ಒಂದಿನ ನಾನು ನನ್ನ ಬುದ್ಧಿ ಮಾತನ್ನು ಕೇಳಬೇಕಾಗಿತ್ತು ಅಂತ ಪಶ್ಚಾತ್ತಾಪ ಪಡ್ತೀಯಲ್ಲ, ಆಗ ನಿನಗೆ ಗೊತ್ತಾಗುತ್ತೆ ಎಂದು ಹೇಳಿದ ಬುದ್ಧಿ ಮಾಯವಾಗಿತ್ತು. ಅವನೇನೋ ಹೇಳ್ತಾನೆ ಅಂತ ತಲೆ ಕೆಡಿಸ್ಕೋಬೇಡ ಭವಿ. ಪ್ರೀತಿ ಅನ್ನೋದು ಒಂದು ಸುಂದರ ಭಾವನೆ. ಅದು ಜೀವನದಲ್ಲಿ ಸಿಕ್ಕಿದ್ರೆ ಜೀವನ ಪರ್ಯಂತ ಸುಖ, ಸಂತೋಷ, ನೆಮ್ಮದಿ ಗೊತ್ತಾ? ದುಡ್ದು ಸುಸ್ತಾಗಿ ಮನೆಗೆ ಬಂದಾಗ ಪ್ರೀತಿಸಿದ ಹೆಂಡತಿ ನಗ್ನಗ್ತಾ ಸ್ವಾಗತ ಮಾಡಿದ್ರೆ ಅದಕ್ಕಿಂತ ಸ್ಟ್ರೆಸ್ ಬಸ್ಟರ್ ಬೇಕಾ? ತುಂಬ ನಿಧಾನವಾಗಿ ಯೋಚನೆ ಮಾಡಿ ಅಂಶಿಕಾಗೆ ಪ್ರಪೋಸ್ ಮಾಡು. ಅದು ಹೇಗಿರಬೇಕು ಅಂದರೆ ನೀನು ಪ್ರಪೋಸ್ ಮಾಡಿದ ಕೂಡಲೇ ಮರು ಮಾತನಾಡದೆ ಒಪ್ಕೊಂಡು ಬಿಡಬೇಕು ಹಾಗೆ ಎಂದು ಹೇಳಿ ಅಲ್ಲಿಂದ ಮಾಯವಾಯಿತು ಮನಸ್ಸು. ಬರೀ ಬಿಸ್ನೆಸ್ ಕಾನ್ಫರೆನ್ಸ್ ಅಂತ ಓಡಾಡೋ ನಾನು ಒಂದು ಪ್ರೆಸೆಂಟೇಷನ್ ಬೇಕಾದರೆ ಕಣ್ಮುಚ್ಚಿ ತೆಗೆಯೋದ್ರೊಳಗಡೆ ರೆಡಿ ಮಾಡಿ ಪ್ರೆಸೆಂಟ್ ಮಾಡಿಬಿಡ್ತೀನಿ. ಆದರೆ ಈ ಲವ್ ಹೇಳ್ಕೋಬೇಕು ಅಂತ ಅಂದ್ಕೊಂಡಾಗ್ನಿಂದ ಕೈಕಾಲು ಶಿವರಾಗ್ತಾ ಇದ್ದಾವೆ. ಇಲ್ಲೇ ಹೀಗಾದರೆ ಇನ್ನು ಅಂಶಿಕಾ ಅವ್ರ ಮುಂದೆ ನಾನು ಗಾಳಿ ತೆಗೆದಿರೋ ಬಲೂನ್ ಥರ ಆಗೋದು ಪಕ್ಕ. ಏನು ಮಾಡೋದು ಎಂದು ಯೋಚಿಸಿದವನಿಗೆ ಬಂದಿದ್ದು ಲವ್ ಲೆಟರ್ ಬರೆಯೋ ಐಡಿಯಾ. ಆದರೆ ಲವ್ ಲೆಟರ್ ಹೇಗೆ ಬರೆಯೋದು ಗೊತ್ತಾಗ್ತಾ ಇಲ್ವಲ್ಲ, ಇಂಟರ್ನೆಟ್ಟಲ್ಲಿ ಗೂಗಲ್ ಮಾಡೋಣ ಎಂದುಕೊಂಡನು. Wow Bhavish, you are a genius ಎಂದು ತನ್ನ ಭುಜ ತಾನೇ ತಟ್ಟಿಕೊಳ್ಳುತ್ತಾ ತನ್ನ ಲ್ಯಾಪ್ಟಾಪ್ ತೆಗೆದು ಗೂಗಲ್ನಲ್ಲಿ ವೆರೈಟಿ ಆಫ್ ಲವ್ ಲೆಟರ್ಸ್ ಎಂದು ಸರ್ಚ್ ಕೊಟ್ಟನು. ಅದರಲ್ಲಿ ಬಂದ ಆಪ್ಷನ್ಸ್ ನೋಡಿ ಒಂದು ಕ್ಷಣ ತಲೆ ತಿರುಗಿತ್ತು ಭವಿಷ್ಗೆ. Oh my god, what is this? ಬ್ಲಡ್ನಲ್ಲಿ love letter ಏನಿದು? ಇಷ್ಟೆಲ್ಲ ಆಪ್ಷನ್ಸ್ ಇದೆ ಇದರಲ್ಲಿ, ಬಟ್ ನನಗಿದರಲ್ಲಿ ಎಲ್ಲ ಓವರ್ ಡ್ರಾಮಾ ಅನ್ನೋ ಥರ ಫೀಲ್ ಆಗ್ತಿದೆ. ಲವ್ ಅನ್ನೋದು ಒಂದು ಪ್ಲೆಸೆಂಟ್ ಫೀಲಿಂಗ್. ಅದು ತುಂಬ ಲೈಟಾಗಿ ಬ್ರೈಟ್ ಆಗಿರುತ್ತೆ. ಅದನ್ನು ಎಕ್ಸ್ಪ್ರೆಸ್ ಮಾಡೋದು ಅಷ್ಟೇ ತುಂಬ ಎಕ್ಸ್ಪಿ ಎಕ್ಸ್ಪೆನ್ಸಿವ್, ಹಾಗೆ ಮನಸ್ಸಿಗೆ ಮುಟ್ಟೋ ಹಾಗೆ ಇರಬೇಕು. ಈ ಥರ ಜಾತ್ರೆ ಥರ ಅಲ್ಲ. ಅಂಶಿಕಾ ಕೂಡ ಸಿಂಪಲ್ ಹುಡುಗಿ, ಅವಳಿಗೆ ಸ್ಪೆಷಲ್ ಆಗಿ ಸಿಂಪಲ್ ಆಗಿ ಪ್ರೀಶಿಯಸ್ ಆಗಿ ಪ್ರಪೋಸ್ ಮಾಡಬೇಕು. ಛೇ, ಇಂಥ ಸಿಚುಯೇಷನಲ್ಲಿ ಫ್ರೆಂಡ್ಸ್ ಇರಬೇಕು. ಅವರಿದ್ರೆ ತುಂಬ ಹೆಲ್ಪ್ ಆಗ್ತಿತ್ತು. ಅವರು ಫ್ರೆಂಡ್ ಲವ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಮೂವೀಸಲ್ಲಿ ನೋಡಿದ್ದೀನಿ. ನಾನು ಅಪ್ಪ ಅಮ್ಮನೇ ಫ್ರೆಂಡ್ಸ್ ಅಂತ ಬೆಳೆದಿರೋನು. ಇನ್ನು ಸ್ಕೂಲು ಕಾಲೇಜು ಎಲ್ಲ ಅಬ್ರಾಡಲ್ಲಾಗಿರೋದ್ರಿಂದ ಇಲ್ಲಿ ಒಬ್ಬ ಕೂಡ ಒಳ್ಳೆ ಫ್ರೆಂಡ್ ಇಲ್ಲ. ಛೇ ಎಂದು ಮೊಬೈಲ್ ಸ್ಕ್ರಾಲ್ ಮಾಡುತ್ತಾ ಇದ್ದವನಿಗೆ ಕಣ್ಣಿಗೆ ಬಿದ್ದಿದ್ದು ದೀಪಾಂಶ್ನ ಫೋನ್ ನಂಬರ್. ಮನಸ್ಸಿನಲ್ಲೇ ಖುಷಿಪಟ್ಟು ಆಪದ್ಬಾಂಧವ ಎಂದುಕೊಂಡು ದೀಪಾಂಶು ನಂಬರ್ಗೆ ಡಯಲ್ ಮಾಡಲು ಹೋದವನು ಟೈಮ್ ನೋಡಿಕೊಂಡು, ಅಯ್ಯೋ it's already late, ಈ ಟೈಮ್ನಲ್ಲಿ ಡಿಸ್ಟರ್ಬ್ ಮಾಡೋದು ಮ್ಯಾನರಿಸಮ್ ಅಲ್ಲ, ಬೆಳಗ್ಗೆ ಕಾಲ್ ಮಾಡಿ ಮಾತಾಡೋಣ ಎಂದುಕೊಂಡ. ಸಾಕು ಭವಿಷ್, ಮಲ್ಕೋ, ನಾಳೆ ಮಾಡೋಕೆ ಬೇಕಾದಷ್ಟು ಕೆಲಸ ಇದ್ದಾವೆ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾ ಮೊಬೈಲ್ ತೆಗೆದು ಪಕ್ಕಕ್ಕಿಟ್ಟು ಮಲಗಿದ. ಗಂಟೆ ಆರಾದರೂ ದೀಪಾಂಶು ಮಾತ್ರ ಎದ್ದಿರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸದ ಕಡೆ ಗಮನ ಕೊಟ್ಟಿದ್ರು. ಯಾವಾಗಲೂ ಈಗ ಹೀಗೆ ಕುಂಭಕರ್ಣ ಮಲ್ಕೊಳ್ಳೋದ್ರಲ್ಲಿ ಆ ಭೀಮ ಕುಂಭಕರ್ಣ ಇರು ಇವರುಗಳಿಗೆ ಕಾಂಪಿಟೇಷನ್ ಕೊಡೋ ಏಕೈಕ ಕ್ಯಾರೆಕ್ಟರ್ ನಮ್ಮ ದೀಪು ಎನ್ನುತ್ತಾ ದೀಪಾಂಶು ಮಲಗಿದ್ದ ರೂಮಿಗೆ ಬಂದಿದ್ದಳು ಅವಳು. ಮುಖದ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದವನನ್ನು ಎಷ್ಟು ಕೂಗಿದರೂ ಅಲ್ಲಾಡಲಿಲ್ಲ ಅವನು.
ಹೀಗೆ ಎಬ್ಸಿದ್ರೆ ಇವನು ಎದ್ದೇಳಲ್ಲ, ನನ್ನ ಮೊದಲಿನ ಟ್ರಿಕ್ ಸರಿ ಇವನಿಗೆ ಎಂದು ನಿಧಾನವಾಗಿ ಬೆಡ್ಶೀಟ್ ಎಳೆದು ಪಕ್ಕದಲ್ಲಿ ಇದ್ದ ಜಗ್ನಲ್ಲಿ ನೀರು ತೆಗೆದುಕೊಂಡು ನಿಧಾನವಾಗಿ ದೀಪು ಮೇಲೆ ಒಂದೊಂದೇ ಹನಿ ಹಾಕಿದ್ಲು. ದೀಪು ನೀರು ಬಿದ್ದ ತಕ್ಷಣ ಇದೇನಿದು ಎಂದು ನಿದ್ದೆಗಣ್ಣಲ್ಲಿ ಅವಳ ಕೈ ಬಿಗಿಯಾಗಿ ಹಿಡಿದನು. ಬಿಡು ದೀಪು, ಕೈ ನೋವ್ತಿದೆ ಬಿಡು ಎಂದು ಹೇಳುವುದನ್ನು ಕೇಳಿದ ದೀಪು ಥಟ್ ಅಂತ ಲೇಡೀಸ್ ವಾಯ್ಸ್ ಎಂದು ಕಣ್ಬಿಟ್ಟು ಎದ್ದು ಕುಳಿತ. ಕಣ್ಣುಜ್ಜಿಕೊಂಡು ನೋಡಿದವನಿಗೆ ಎದುರಿಗೆ ಕಂಡಿದ್ದು ತನ್ನ ಅತ್ತೆ ಮಗಳು ಹಾರಿಕಾ. ಇದೇನು ಕನ್ಸ? ಫಾರಿನಲ್ಲಿದ್ದೋಳು ಇಲ್ಯಾಕೆ ಬರ್ತಾಳೆ? ದೀಪು, ಬರ್ತಾ ಬರ್ತಾ ನಿನಗೇನೋ ಆಗ್ತಿದೆ, ಇಲ್ಲದೇ ಇರೋರನ್ನೆಲ್ಲ ಇದ್ದಾರೆ ಅಂತ ಕಲ್ಪನೆ ಮಾಡ್ಕೊತಿದೀಯಾ ಈ ನಡುವೆ ಎಂದು ಮತ್ತೆ ನೋಡಿದನು. ಅವಳು ಅಲ್ಲಿಯೇ ಇದ್ದಳು. ದೀಪು, ಇವಾಗಲೂ ಮೊದಲಿನ ಹಾಗೇನಾ? ಬೇಗ ಎದ್ದು ವರ್ಕೌಟ್ ಮಾಡೋ ಅಭ್ಯಾಸ ಏನಿಲ್ವಾ? ಎದ್ದೇಳೋ ಸೋಂಬೇರಿ ಸಿದ್ಧ ಎಂದು ಕುಳಿತಿದ್ದ ದೀಪಾಂಶುವಿನ ಕೈ ಹಿಡಿದು ಎಳೆದಳು ಹಾರಿಕಾ. ಏ ನಿಜ, ಇದು ಕನಸಲ್ಲ, ನಿಜವಾಗ್ಲೂ ಹಾರಿಕಾ ಬಂದಿದ್ದಾಳೆ ಎಂದುಕೊಂಡು ಅವಳ ಕೈ ಗಿಲ್ಲಿದನು ದೀಪಾಂಶು. ಅಮ್ಮ, ಯಾಕೋ ಗಿಲ್ದೆ, ಎಷ್ಟು ನೋವಾಯ್ತು ಗೊತ್ತಾ ಎಂದು ಕೈ ಸವರಿಕೊಳ್ಳುತ್ತಾ ಕೇಳಿದಳು ಹಾರಿಕಾ. ನೀನು ನಿಜವಾಗ್ಲೂ ಬಂದಿದ್ಯಾ, ಇಲ್ಲ ನಾನೇನಾದರೂ ಕನ್ಸು ಕಾಣ್ತಾ ಇದ್ದೀನಾ ಅಂತ ಕನ್ಫರ್ಮ್ ಮಾಡ್ಕೊಂಡೆ ಎಂದ ದೀಪಾಂಶು ನಗುತ್ತಾ. ಲೋ, ಅದಕ್ಕೆ ನೀನು ಗಿಲ್ಕೋಬೇಕು, ನನಗಲ್ಲ ಎಂದು ಅವಳು ಹೊಡೆಯಲು ಹೋದ್ಲು. ದೀಪು ತಪ್ಪಿಸ್ಕೊಂಡು ರೂಮಿನಿಂದ ಆಚೆ ಬಂದ. ಹಾರಿಕಾ ಕೂಡ ಅವನಿಗೆ ಹೊಡೆಯೋದಕ್ಕೆ ಅಂತ ಹಿಂದೆಯೇ ಓಡಿ ಬಂದ್ಲು. ಹಾಲ್ನಲ್ಲಿ ಎಲ್ಲರೂ ಕಾಫಿ ಕುಡಿತಾ ಕುಳಿತಿದ್ರು. ದೀಪಾಂಶು ಅವಳಿಂದ ತಪ್ಪಿಸಿಕೊಂಡು ಹಾಲ್ಗೆ ಬಂದನು. ಹಾರಿಕಾ ಕೂಡ ಓಡ್ಬಂದು ಇಲ್ಲಿದ್ಯಾ ನೀನು ಎಂದು ಬಂದು ಅವನ ಭುಜಕ್ಕೆ ಹೊಡೆದಳು. ಸುತ್ತಲೂ ಇವು ಇರುವವರನ್ನು ಗಮನಿಸಿಯೇ ಇರಲಿಲ್ಲ ಅವಳು. ಮಣಿಕರ್ಣಿಕಾ ಹಾರಿಕಾ ದೀಪಾಂಶುಗೆ ಹೊಡಿತಾ ಇರೋದನ್ನ ನೋಡಿ, ಹಾರಿಕಾ ಏನಿದು ಹುಡುಗಾಟ, ಅವನು ನನ್ನ ಮುದ್ದು ಅಳಿಯ, ಅವನಿಗೆ ಯಾಕೆ ಹೊಡಿತಾ ಇದ್ದೀಯಾ ಎಂದು ಕೇಳಿದ್ಲು. ಹಾಗೆ ಹೇಳಿ ಅತ್ತೆ, ಅವಳಿಗೆ ಬಂದ ತಕ್ಷಣ ತನ್ನ ಚೇಷ್ಟೆ ಶುರು ಮಾಡಿದಾಳೆ, ನನಗೆ ಹೊಡೆಯೋಕೆ ಬರ್ತಿದ್ದಾಳೆ ಎಂದು ಹೋಗಿ ಅತ್ತೆ ಪಕ್ಕದಲ್ಲಿ ಹೋಗಿ ಕೂತನು ದೀಪಾಂಶು. ಮಾಮ್ ಎನ್ನುತ್ತಾ ತಾನೂ ಹೋಗಿ ಇನ್ನೊಂದು ಕಡೆ ಕೂತಳು ಹಾರಿಕಾ. ಅತ್ತೆ, ಇವಳು ಯಾವಾಗ ಬಂದ್ಲು? ಅಟ್ಲೀಸ್ಟ್ ಬರ್ತೀನಿ ಅಂತ ಒಂದು ಫೋನ್ ಕೂಡ ಮಾಡಿರಲಿಲ್ಲ, ನೀವು ಏನೂ ಹೇಳಿರಲಿಲ್ಲ ಎಂದ ದೀಪಾಂಶು. ನನಗೆ ಗೊತ್ತಿದ್ರೆ ಅಲ್ವಾ ದೀಪು ಎಲ್ರಿಗೂ ಹೇಳೋಕೆ, ಇವಳು ಬರೋ ವಿಷಯ ನನಗೆ ಗೊತ್ತಿರಲಿಲ್ಲ, ಸರ್ಪ್ರೈಸ್ ಕೊಡಬೇಕು ಅಂತ ಇನ್ಫಾರ್ಮ್ ಮಾಡದೆ ಬಂದಿದ್ದಾಳೆ ಎಂದು ಮಗಳ ಕಿವಿ ಹಿಂಡಿದಳು ಮಣಿಕರ್ಣಿಕಾ. ಹಾ, ನೋವಾಗುತ್ತೆ ಮಾಮ್, ಹೇಗಿತ್ತು ನನ್ನ ಸರ್ಪ್ರೈಸ್ ಎಂದಳು ಹಾರಿಕಾ ಕಿವಿ ಹಿಡಿದುಕೊಂಡು. ನೀನು ಬಿಡು ಕಂದ, ನಿಮ್ಮಮ್ಮನ ಹಾಗೆ ಸರ್ಪ್ರೈಸ್ ಕೊಡೋದ್ರಲ್ಲಿ ಸೂಪರ್, ಮಣಿನೂ ಹೀಗೆ ನಿನ್ನ ಹಾಗೆ ಇದ್ದಾಗ ಮಾಡ್ತಾ ಇದ್ಲು ಎಂದು ನಕ್ಕರು ರಾಮಚಂದ್ರರಾಯರು. ದೀಪು, ನಾನು ಅರ್ಲಿ ಮಾರ್ನಿಂಗ್ ತ್ರೀ ಓ ಕ್ಲಾಕ್ಗೆ ಬಂದೆ, ನಿಮಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡೋದು ಬೇಡ. ಹಾಗೆ ಎಲ್ಲಿ ತಲೆ ಉಜ್ಜಿಕೊಳ್ಳುತ್ತಾ, ದೀಪು ನಾನು ನಿನ್ನ ಜೊತೆ ಬರ್ತೀನಿ, ಸಿಟಿ ತೋರಿಸೋ, ತುಂಬ ದಿನ ಆಯಿತು ಬೆಂಗಳೂರು ರೌಂಡ್ ಹಾಕಿ ಎಂದಳು ಹಾರಿಕಾ. ಹಲೋ ಮೇಡಮ್, ರೌಂಡ್ ಹಾಕ್ಸೋಕೆ ನಂಗೆ ತುಂಬ ಕೆಲಸ ಇದ್ದಾವೆ, ಕಂಟಿನ್ ಕರ್ಕೊಂಡು ಹೋಗು, ನನಗಾಗಲ್ಲ ಎಂದ ದೀಪಾಂಶು. ನೋಡಿ ಮಾವ, ಏನು ಕೇಳಿದ್ರೂ ಹೀಗೆ ಮಾಡ್ತಾನೆ ಎಂದು ರಾಯರ ಭುಜ ಹಿಡಿದು ಕೇಳಿದಳು ಹಾರಿಕಾ. ದೀಪು, ಕಂಟಿ ಇನ್ನೂ ಹುಷಾರಾಗ್ತಾ ಇದ್ದಾನೆ, ಅವನ ಕೈನಲ್ಲಿ ಕಾರ್ ಡ್ರೈವ್ ಮಾಡೋಕ್ಕಾಗುತ್ತಾ? ನಿನಗೆ ಕೆಲಸ ಇದ್ದರೆ ಈಗ ಬೇಡ, ಸಂಜೆ ಕರ್ಕೊಂಡು ಹೋಗು ಎಂದರು ಲಕ್ಷ್ಮಣರಾಯರು. ಸಂಜೆ ಬೇಗ ಬಂದರೆ ಕರ್ಕೊಂಡು ಹೋಗ್ತೀನಿ, ಲೇಟ್ ಆದರೆ ಆಗಲ್ಲ ಅಪ್ಪ, Office twenty fifth anniversary programme ನಡೀತಾ ಇದೆ, ಸೊ ಮುಗಿಯೋವರೆಗೂ ಬ್ಯುಸಿ ನಾನು ಎಂದು ಹೇಳಿ ಮತ್ತೊಮ್ಮೆ ಟೈಮ್ ನೋಡಿಕೊಂಡು ಅವಸರವಾಗಿ ಮೆಟ್ಟಿಲು ಹತ್ತಿ ಹೋದ ದೀಪಾಂಶು. ಅಷ್ಟರಲ್ಲಿ ಆದಿ ಸುಮಾ ರೂಮಿನಿಂದ ಬಂದರು. ಆಗಲೇ ಆದಿ ಆಫೀಸಿಗೆ ಹೋಗಲು ರೆಡಿಯಾಗಿ ಬಂದಿದ್ದ. ಎಲ್ಲರ ರೂಮಿಗೆ ಹೋಗಿ ಕೀಟಲೆ ಮಾಡಿ ಎಬ್ಬಿಸಿ ಮಾತನಾಡಿಸಿ ಬಂದಿದ್ದ ಹಾರಿಕಾ ನ್ಯೂ ಕಪಲ್ ಎಂದು ಆದಿ ಮತ್ತು ಸುಮಾ ರೂಮಿಗೆ ಹೋಗಿರಲಿಲ್ಲ. ಹಾರಿಕಾನ ನೋಡಿ ಆದಿಗೆ ಸಂತೋಷವಾಗಿತ್ತು. Harika, what a pleasant surprise, I can't believe this. ನೀನು ಯಾವಾಗ ಬಂದೆ? ಬರ್ತಿರೋದು ಒಂದು ಕ್ಲೂ ಸಹ ಕೊಟ್ಟಿಲ್ಲ, ನೋಡು ನೀನು ಹೇಗಿದ್ದೀಯಾ ಎಂದರು ಆದಿತ್ಯ. ಹಾರಿಕಾ ಎದ್ದು ಬಂದು, ಬಾವಾ ನಾನು ಬೆಳಗ್ಗೆ ಬಂದೆ, ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ. ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? ಸಾರಿ, ನಿಮ್ಮ ಮದುವೆಗೆ ಬರೋಕ್ಕಾಗಲಿಲ್ಲ, ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಆದಿಯನ್ನ ಮತ್ತೆ ಸುಮಾಳನ್ನ ತಬ್ಬಿದಳು ಹಾರಿಕಾ. ಆದಿಯೇ ಹಾರಿಕಾಳನ್ನ ಮಣಿ ಅತ್ತೆ ಮಗಳು ಎಂದು ಸುಮಾಳಿಗೆ ಪರಿಚಯ ಮಾಡಿಕೊಟ್ನು. ಇಬ್ಬರು ಪರಸ್ಪರ ನಕ್ಕು ಮತ್ತೊಮ್ಮೆ ಆಲಂಗಿಸಿದರು. ಆದಿ, ಇದೇನು ಆಗಲೇ ಆಫೀಸಿಗೆ ಹೊರಟಿರೋ ಹಾಗಿದೆ ಎಂದಳು ಮಣಿಕರ್ಣಿಕಾ. ಹೌದು ಅತ್ತೆ, ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು, ಆ R N S company file ಸಿಗ್ತಿಲ್ಲ, ಅದಕ್ಕೆ ಬೇಗ ಹೋಗ್ತಾ ಇದ್ದೀನಿ ಎಂದ ಆದಿ. ಸರಿ ಸುಮಾ, ತಿಂಡಿ ರೆಡಿಯಾಗಿರಬೇಕು, ಆದಿಗೆ ತಿಂಡಿ ಕೊಡು, ಅವನಿಗೆ ತಡ ಆಗಬಾರ್ದು, ಮತ್ತೆ ಅವನು ಬೇಗ ಹೋಗಬೇಕು ಎಂದಳು ಆದಿಯನ್ನೇ ನೋಡುತ್ತಾ. ಅವಳ ಮಾತಿನಲ್ಲಿದ್ದ ಒಳ ಅರ್ಥ ಆ ಸಮಯದಲ್ಲಿ ಯಾರಿಗೂ ಅರ್ಥವಾಗಲಿಲ್ಲ. ಸುಮಾ ಆದಿಗೆ ಟಿಫನ್ ಕೊಡಲು ಕರೆದುಕೊಂಡು ಹೋದರೆ ರಾಯರಿಬ್ಬರು ರೂಮಿಗೆ ಹೋದರು ಮಂಡಿ ಲೆಕ್ಕಾಚಾರ ನೋಡಲು. ಕಂಟಿ ತನ್ನ ಪಾಡಿಗೆ ಮೊಬೈಲ್ ಹಿಡಿದು ಕೂತರೆ ಮಣಿಕರ್ಣಿಕಾ ತನ್ನ ರೂಮಿಗೆ ಹೋದಳು. ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡಿ ಮ್ಯಾನೇಜರ್ಗೆ ಕಾಲ್ ಮಾಡಿ, ಆದಿ ಯಾಕೆ R N S company files ಕೇಳ್ತಾ ಇದ್ದಾನೆ, ಇದನ್ನೆಲ್ಲ ನನಗೆ ಯಾಕೆ ಇನ್ಫಾರ್ಮ್ ಮಾಡಲಿಲ್ಲ ಎಂದಳು ಮ್ಯಾನೇಜರ್ ಮೇಲೆ ರೇಗುತ್ತಾ. ಸಡನ್ ಆಗಿ ಮೀಟಿಂಗ್ ಅಂತ ಕರೆದು ಫೋನ್ ಸ್ವಿಚ್ ಆಫ್ ಮಾಡಿಸಿದ್ರು ಮೇಡಮ್, ನಿಮಗೆ ಕಾಲ್ ಮಾಡಿ ಹೇಳೋಕ್ಕಾಗಲಿಲ್ಲ, ಹೇಗೋ ಫೈಲ್ ಸಿಕ್ಕಲಿಲ್ಲ ಅನ್ನೋ ಥರ ನಾಟಕ ಮಾಡಿ ಅವ್ರ ಕೈಗೆ ಸಿಗದೇ ಇರೋ ಹಾಗೆ ಮಾಡಿದ್ದೀನಿ, ಇವತ್ತು ಕೇಳಿದ್ರೆ ಏನು ಮಾಡೋದೋ ಎಂದ ಮ್ಯಾನೇಜರ್. ಸರಿ, ಒಂದು ಕೆಲಸ ಮಾಡು, ಫೈಲ್ ಆಫೀಸಲ್ಲಿರೋದು ಸೇಫ್ ಅಲ್ಲ, ನಾನು ನಿನಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದು ಫೈಲ್ಸ್ ನನ್ನ ಕಡೆ ಕೊಡು, ಓಕೆನಾ, ಬಿ ಕೇರ್ಫುಲ್ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ಮಣಿಕರ್ಣಿಕಾ. ದೀಪು ವ್ಯಾಯಾಮ ಮುಗಿಸಿ ಆಗ ತಾನೇ ಸ್ನಾನ ಮಾಡಿ ಬಂದು ಕನ್ನಡಿ ಮುಂದೆ ನಿಂತು ತಲೆ ಕೊಡವುತ್ತಾ ಯಾವುದೋ ಹಾಡು ಗುನುಗುತ್ತಿದ್ದ. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಆಗಿತ್ತನ್ನು ನೋಡಿ, ಅರೆ ಈ ಆಕ್ಸಿಡೆಂಟ್ ಪಾರ್ಟಿ ಇವ್ರು ಯಾಕೆ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಎಂದುಕೊಳ್ಳುತ್ತಾ ಕಾಲ್ ರಿಸೀವ್ ಮಾಡಿ, ಗುಡ್ ಮಾರ್ನಿಂಗ್ ಸರ್, ಹೇಗಿದ್ದೀರಾ ಎಂದ ದೀಪಾಂಶು.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.